ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮ್ಮದು ಸಂಬ ಸಂಬಂಧಿಕರದ್ದು ಒಂದು ಮದುವೆ ಇತ್ತು ಬಸವಭವನದ ಹತ್ರ. ಹೋಗಿ ಬರಬೇಕಾದ್ರೆ ಒಂಬತ್ತು ಒಂಬತ್ತುವರೆ ಸರಿ ಸುಮಾರು ರಾತ್ರಿ ಊಟ ಮಾಡ್ಕೊಂಡು ನಮ್ಮ ಚಿಕ್ಕಮ್ಮಂದ್ರು ಮೂವರು ನಡ್ಕೊಂಡು ಬರ್ಬೇಕಾದ್ರೆ ಕರೆಕ್ಟಾಗಿ ಜಡ್ಜ್ ಬಂಗ್ಲೆ ಹತ್ರ ಇಬ್ಬರು ಒಂದ್ಸಲಿ ಹಿಂಗೆ ನೋಡ್ಕೊಂಡು ಹೋದ್ರಂತ ಇವ್ರು ಗಮನಿಸಿದ್ದಾರೆ. ಅಷ್ಟೊಂದು ಕ್ಲೀನಾಗಿ ಗಮನಿಸಿಲ್ಲ. ಆಮೇಲೆ ಹಿಂಗೆ ಬಂದ್ಬಿಟ್ಟು ಬರುವಾಗಾದ್ರೆ ಇಬ್ಬರು ಮೋಟ್ರ್ ವೆಹಿಕಲಲ್ಲಿ ಸ್ನೈನ್ ಚೈನನ್ನು ಎಳೆದುಕೊಂಡು ಹಂಗೆ ಪರಾರಿ ಆಗಿ ಪರಾರಿ ಆಗಿದ್ರು. ಹಾಗೆ ಹಾಗೆ ನಮಗೆ ಅವಾಗೆ ನಾವು ಸ್ವಲ್ಪ ಗೊತ್ತಿರೋರಿಗೆ ಸಾಹೇಬ್ರೆಲ್ಲರಿಗೂ ನಾವು ಗಾಂಧಿನಗರ ಲಿಮಿಟಿಗೆ ಬರ್ತಕ್ಕಂಥ ಪೊಲೀಸರಿಗೆ ನಾವು ಫೋನ್ ಮಾಡಿದಾಗ ಇಮಿಡಿಯೇಟ್ಲಿ ಬಂದರು. ಎಲ್ಲರೂ ಬಂದ್ಬಿಟ್ಟು ಎಲ್ಲ ನೋಡಿದ್ರು. ಅಲ್ಲೆಲ್ಲಿ ಆಗ ಸಮಯದಾಗೆ ಕ್ಯಾಮ್ರಾ ಗಿಮ್ರಾ ಎಲ್ಲ ಚೆಕ್ ಮಾಡಿ ನೋಡಿ ಎಲ್ಲ ಮಾಡ್ಕೊಂಡು ಕೇಸ್ ಇದು ಮಾಡ್ಕೊಂಡು ಎರಡು ಸಾವಿರದ ಇಪ್ಪತ್ತ್ಮೂರು ನಮ್ಮದು ಕೇಸ್ ನಂಬರ್ ಬಂದು ಅರವತ್ತೆರಡು ಬಾರ್ ಇಪ್ಪತ್ತ್ಮೂರು. ಒಂದು ಒಂದು ಆರು ತಿಂಗಳು ಏಳು ತಿಂಗಳೊಳಗಾಗಿ ನಮ್ಮ ಬಂಗಾರವನ್ನು ಕಳ್ಕೊಂಡದ್ದು ಎರಡೂವರೆ ತೊಲೆ ಗ್ರಾಮ್ ಕಳೆದಾಗಿತ್ತು. ಎರಡೂವರೆ ಗ್ರಾಮ್ ಎರಡೂವರೆ ತೊಲೆ ಗ್ರಾಮು ನಮಗೆ ರಿಕವರಿ ಮಾಡಿಕೊಟ್ರು ಸಾರು ಗಾಂಧಿನಗರ ಪೊಲೀಸ್ ಸ್ಟೇಷನ್. ನಮ್ಮ ರೈಟ್ರು ನಾರಾಯಣ್ ಸಾರ್ ಅಂತ ಹೇಳ್ಬಿಟ್ಟು ನಮ್ಮ ಇವರು ಸಿದ್ದರಾಮೇಶ್ವರ ಸಾರ್ ಸಬ್ ಇನ್ಸ್ಪೆಕ್ಟರ್ ಇದ್ದರು, ಇನ್ಸ್ಪೆಕ್ಟರ್ ಇದ್ದರು. ಅವ್ರಿಗೂ ನಾವು ಧನ್ಯಗಳನ್ನು ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತು ನಮ್ಮ ಭಾಳ ನಮಗೆ ನಾರಾಯಣ ಸ್ವಾಮಿ ನಾರಾಯಣ ಸರ್ ಅಂತೇಳಿ ರೈಟ್ರು ತುಂಬ ಅವ್ರು ಎಫರ್ಟ್ ಹಾಕಿ ತುಂಬ ನಮಗೆ ಭಾಳ ನಮಗೆ ಅನುಕೂಲ ಮಾಡಿ ಕ್ಲೀನಾಗಿ ನಮಗೆ ನಮ್ಮ ನೊಂದವ್ರು ಅಂತ ಹೇಳ್ಬಿಟ್ಟು ಪದೇ ಪದೇ ಕರೆಸಿ ಮೀಟಿಂಗ್ ಕುಂದಿರಿಸಿ ನಿಮಗೆ ನಮಗೆ ನಿಮಗೆ ರಿಕವರಿ ಮಾಡಿಕೊಡ್ತೀವಿ ಅಂತೇಳಿ ಅದೇ ಮಾತಿನಂತೆ ನಮಗೆ ರಿಕವರಿ ಮಾಡಿಕೊಟ್ರು. ತುಂಬ ಧನ್ಯವಾದ ನಮ್ಮ ಗಾಂಧಿನಗರ ಪೊಲೀಸ್ ಸ್ಟೇಷನ್ ತುಂಬ ಎಲ್ಲರೂ ನಮ್ಮ ಪೊಲೀಸರಿಗೆ, ಆ ಪೊಲೀಸ್ ವೃಂದದವರಿಗೆ ನಾನು ತುಂಬ ಧನ್ಯವಾದಗಳನ್ನು ನಮ್ಮ ನಮ್ಮಮ್ಮನ ಪರವಾಗಿ ನಮ್ಮ ಕುಟುಂಬದ ಪರವಾಗಿ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಇವತ್ತು ನಮಗೆ ರಿಕವರಿ ಮಾಡಿಕೊಟ್ಟು ನಮ್ಮ ಬಂಗಾರ ನಮಗೆ ವಾಪಸ್ ಸಿಕ್ಕಿದ್ದು ತುಂಬ ಸಂತೋಷ ಆಗಿದೆ.
ಲಾಸ್ಟ್ ವರ್ಷದಲ್ಲಿ ನಾವು ಗೋಲ್ಡ್ ಆರೂವರೆ ತೊಲೆ ಏನೋ ಕಳ್ಕೊಂಡಿದ್ವಿ. ಅದರಲ್ಲಿ ಮನೇಲೇ ಕಳ್ಕೊಂಡಿದ್ವಿ.
ಎಲ್ಲಿ ಮನೇಲಿ ಕಳ್ಕೊಂಡಿದ್ರೆ?
ಅದರಲ್ಲಿ ಮೂರು ತೊಲೆ ರಿಕವರಿ ಆಗಿದೆ. ಇನ್ನು ಮೂರು ತೊಲೆ ರೀಸೆಂಟಾಗಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಷ್ಟು ಜಲ್ದಿ ಸಿಕ್ಕಿದ್ದಕ್ಕೆ ಪೊಲೀಸರವ್ರಿಗೆ ಧನ್ಯವಾದ.
ಏನು ಯಾವ ತರ ಅದು?
ಅದು ಆಕ್ಚುಲಿ ಡ್ಯಾಡಿಗೆ ಬೈಪಾಸ್ ಹಾರ್ಟ್ ಅಟ್ಯಾಕ್ ಅಂತ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್.
ಸೊ ಆ ಟೈಮಲ್ಲಿ ಅದು ಮಿಸ್ ಆಗಿ ಮಿಸ್ಪ್ಲೇಸ್ ಮನೇಲೇ ಆಗಿದೆ ಕಳ್ತನ.
ಮನೆ ಕಳ್ಳತನ ಆಗಿದೆ. ಸೊ ನೀವು ಮನೇಲಿ ಇದ್ದಿಲ್ಲ ಆಗ?
ಮನೇಲಿ ಇದ್ದಿಲ್ಲ, ಮನೆ ಲಾಕ್ ಆಗಿತ್ತು.
ಹ್ಮ್ ಹ್ಮ್.
ಮನೇಲಿ ಯಾರು ಇದ್ದಿದ್ದಿಲ್ಲ, ಎಲ್ಲರೂ ಲಾಕ್ ಮಾಡ್ಕೊಂಡು ಹೋಗಿದ್ವಿ. ಮತ್ತೆ ರಾತ್ರಿ ಒಂದ್ ದಿವಸ ಟೂ ಡೇಸಲ್ಲಿ ಲಾಕ್ ಆಗಿತ್ತು, ಒನ್ ಡೇಸಲ್ಲಿ ಕಳ್ತನ ಆಗಿದೆ.
ಬೀರುವ ಮುರಿದ್ ಮಾಡಿದ್ದ ಯಾವ ತರದ್ದು?
ಹಾ ಹೌದು, ಬಾಗಿಲು ಗೀಗ್ಲು ಬೀರುವ ಎಲ್ಲ ಓಪನ್ ಆಗಿ ಬರೀ ಬಂಗಾರ ಒಂದೇ ತಗೊಂಡೋಗಿದ್ರು.
ಏನ್ ಪ್ಲಾನ್ ಅನಿಸ್ತಾ ಅದು ಯಾವ ತರ ಅನಿಸ್ತಾ ನಿಮ್ಗೆ? ಏನ್ ಅನಿಸ್ತಾ?
ಅದರ ನೋಡಿದವರೇ ಮಾಡಿರ್ತಾರೆ ಆಲ್ಮೋಸ್ಟ್ ಅಲ್ಲಿ. ಯಾಕಂದ್ರೆ ಮಧ್ಯಾಹ್ನ ನಾವು ಬಂದು ಲಾಕ್ ಮಾಡ್ಕೊಂಡು ಹೋಗಿದ್ವಿ. ನಾವು ಓನ್ಲಿ ಒಂದ್ ದಿವಸದಲ್ಲೇ ಅದು ಆಗಿದೆ ಅಂದ್ರೆ ಯಾರನ್ನ ಅಕ್ಕಪಕ್ಕದವ್ರು ನೋಡಿದವರೇ ಮಾಡಿರ್ಬೋದು. ಜಲ್ದಿಯಲ್ಲಿ ರಿಕವರಿ ಮಾಡಿ ಕೊಟ್ರು ಅವ್ರಿಗೆ, ಅವ್ರಿಗೆ ಧನ್ಯವಾದಗಳು ಕೇಳ್ತೀವಿ.
ಹ್ಮ್ ಹ್ಮ್.
ಅದು ಮಿಕ್ಕಿದ್ ಕೂಡ ಜಲ್ದಿ ರಿಕವರಿ ಮಾಡಿ ಕೊಟ್ರೆ ಇನ್ನ ಒಳ್ಳೇದು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.